ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಫೆಬ್ರವರಿ 23ನೇ ತಾರೀಕಿನ ಒಳಗಾಗಿ ದಿಲ್ಲಿಯಲ್ಲಿ ಹೊಸ ಸರ್ಕಾರದ ರಚನೆ ಆಗಬೇಕು. ಹೀಗಾಗಿ ಈಗ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಲಿಕ್ಕೆ ಕ್ಷಣಗಣನೆ ಶುರುವಾಗಿದೆ. ದಿಲ್ಲಿಗೆ ಸಂಬಂಧಪಟ್ಟ ಹಾಗೆ, ದಿಲ್ಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ 70 ವಿಧಾನಸಭಾ ಕ್ಷೇತ್ರಗಳು, 3 ಬಾರಿ ಸರ್ಕಾರವನ್ನು ನಡೆಸಿದಂಥ ಹಿನ್ನೆಲೆ ಇರುವಂಥ ಆಮ್ ಆದ್ಮಿ ಪಕ್ಷದ ಸರ್ಕಾರ ಅಲ್ಲಿ ಅಸ್ತಿತ್ವದಲ್ಲಿದೆ. 3 ಬಾರಿ ಸರ್ಕಾರ ನಡೆಸಿರುವುದರಿಂದಾಗಿ ಆ್ಯಂಟಿ ಇನ್ಕಂಬೆನ್ಸಿ ಅಂದರೆ ಆಡಳಿತ ವಿರೋಧಿ ಅಲೆ ತುಂಬ ದಟ್ಟವಾಗಿದೆ ಅಂತ ದಿಲ್ಲಿಯ ನಾಗರಿಕರು ಈಗ ಹೇಳ್ತಾ ಇದ್ದಾರೆ. 2-3 ಬೆಳವಣಿಗೆಗಳಾಗಿದ್ದಾವೆ, ಅದನ್ನು ಮೊದಲು ಹೇಳಿಬಿಡ್ತೀನಿ, ಅದಾದಮೇಲೆ ವಿಶ್ಲೇಷಣೆಯನ್ನು ಮಾಡೋಣ. ಮೊದಲನೇದಾಗಿ EnforcementDirectorate ಅವರು ಬೆಂಬಿಡದ ಬೇತಾಳನ ಹಾಗೆ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರ ಹೆಗಲನ್ನು ಏರಿದ್ದಾರೆ. ಏನು ವಿಷಯ? ಈಗಾಗಲೇ ಅಸ್ತಿತ್ವದಲ್ಲಿರುವಂಥ ಒಂದು ಪ್ರಕರಣ ಯಾವುದಿದೆ, ದಿಲ್ಲಿ ಮದ್ಯ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚುವರಿ ತನಿಖೆಗಾಗಿ ಅವರು ನೀಡಿದಂಥ ಪತ್ರಕ್ಕೆ ಲೆಫ್ಟಿನೆಂಟ್ ಗವರ್ನರ್ ಅವರು ಅನುಮತಿಯನ್ನು ನೀಡಿದ್ದಾರೆ, ವಿನಯ್ ಕುಮಾರ್ ಸಕ್ಸೇನಾ ಅವರು. ಭಾಳ ಹಳೆಯ ಪ್ರಕರಣ, ನಿಮಗೆ ಗೊತ್ತಿರುವ ಹಾಗೆ 2 ವರ್ಷಗಳಿಂದ ಇದರ ಕುರಿತಾಗಿ ವಿಡಿಯೋ ಮಾಡಿ ಮಾಡಿ ನಾವು ಬೇಸತ್ತು ಹೋಗಿದ್ದೇವೆ. ಇದರ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ಅವರು ಜೈಲು ಕಂಡು ಬಂದಿದ್ದಾರೆ. ಅವರೊಬ್ಬರೇ ಅಲ್ಲ, ಅವರ ಜೊತೆ ಇದರ ಮೂಲ ರೂವಾರಿ ಅನಿಸ್ಕೊಂಡಿರುವಂಥ ಮನೀಶ್ ಸಿಸೋಡಿಯಾನಿಂದ ಹಿಡಿದು ಸುಮಾರು ಜನ ಇದರಲ್ಲಿ ಜೈಲು ವಾಸವನ್ನು ಕಂಡು ಈಗ ಬೇಲ್ ಮೇಲೆ ಹೊರಗಡೆ ಇರುವವರು. ಇದರ ಕುರಿತಾಗಿ ಮತ್ತೆ ಚರ್ಚೆ ಬೇಡ. ಆದರೆ ಈಗ ಹೆಚ್ಚುವರಿ ತನಿಖೆಗಾಗಿ ಮತ್ತೆ ಚುನಾವಣೆಯ ಸಂದರ್ಭದಲ್ಲಿ ಅನುಮತಿಯನ್ನು ವಿನಯ್ ಕುಮಾರ್ ಸಕ್ಸೇನಾ ಅವರು ಕೊಟ್ಟಿರೋದು ಚುನಾವಣೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದು ಈಗ ಸದ್ಯಕ್ಕೆ ವಾಸ್ತವದಲ್ಲಿ ಚರ್ಚೆಗಿರುವಂಥ ವಿಚಾರ. ಒಂದಂತೂ ದಿಟ, ಚುನಾವಣೆಯ ಸಂದರ್ಭದಲ್ಲಿ ಅವರನ್ನು ಬಂಧಿಸಲಾರರು. ಏಕೆಂದರೆ ಬಂಧಿಸುವ ಮೂಲಕ ಆತ ಅನುಕಂಪದ ಅಲೆಯನ್ನು ಗಿಟ್ಟಿಸಿಕೊಳ್ಳಬಹುದು, ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳಬಹುದು ಅನ್ನುವುದು ಲೆಕ್ಕಾಚಾರ ಯಾವಾಗಲೂ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಈತನ ಬಂಧನ ಆಗಲಾರದು. ಅಂದರೆ ಇದು ನಿಜವಾಗ್ಲೂ ರಾಜಕೀಯ ಷಡ್ಯಂತ್ರ ಆಗಿದ್ದರೆ, ಇದನ್ನು ಭಾರತೀಯ ಜನತಾ ಪಕ್ಷದವರೇ ಮಾಡಿಸಿದ್ದಾರೆ ಅಂತ ಇವರೇನಾದರೂ ಆರೋಪ ಮಾಡುವುದಾದರೆ ಈ ಸಂದರ್ಭದಲ್ಲಿ ಅವರು ಇವರನ್ನು ಬಂಧಿಸಲಾರರು. ಇನ್ನು ರೊಟೀನ್ ಆಗಿ ನಡೆಯುವ ವಿಚಾರಣೆಯ ರೀತಿಯಲ್ಲಿ ಇದು ನಡೆಯುವುದಾಗಿದ್ದರೆ ವಿನಯ್ ಕುಮಾರ್ ಸಕ್ಸೇನಾ ಅವರು ಅನುಮತಿಯನ್ನು ಕೊಟ್ಟ ಆದ ಮೇಲೆ ಈಗ EnforcementDirectorate ಅವರು ಮತ್ತೆ ಇವರನ್ನು ವಿಚಾರಣೆಗೆ ಕರೆಯುವ ಎಲ್ಲ ಸಾಧ್ಯತೆಗಳಿರ್ತವೆ, ತನಿಖೆಯನ್ನು ಮುಂದುವರಿಸ್ತಾರೆ. ಈಗಾಗಲೇ ಇದರ ಕುರಿತಾಗಿ ಆನರೇಬಲ್ ಜಸ್ಟಿಸ್ ಕಾವೇರಿ ಬವೇಜಾ ಅವರ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಅದ್ರ ಕುರಿತಾಗಿ ನಾವು ವಿಡಿಯೋ ಮಾಡ್ತಾ ಇಲ್ಲ ಅಂದ್ರೆ ಅದರ ಅರ್ಥ ಕೇಸ್ ಮುಗಿದು ಹೋಗಿದೆ ಅಂತ ಅರ್ಥ ಅಲ್ಲ. ಅದರ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ, ಸೆಷನ್ ಕೋರ್ಟ್ನಲ್ಲಿ ನಡೀತಾ ಇದೆ. ಆದರೆ ಇದು ಹೆಚ್ಚುವರಿ ತನಿಖೆಯನ್ನು ಈಗೇನು ಅವ್ರು ಕೇಳಿದ್ದಾರೆ, ಅದು ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತಾ ಎನ್ನುವುದು ಮೊದಲೇ ಪ್ರಶ್ನೆ. ಎರಡನೇದು, ನವದೆಹಲಿಯಿಂದ ಸ್ಪರ್ಧಿಸ್ತಾ ಇರುವಂಥ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಅವರು ಈ ಬಾರಿ ಚುನಾವಣೆಯ ಕಣಕ್ಕೆ ಇಳಿತಾರೋ ಇಲ್ಲ ಅನ್ನುವಂಥ ಭಾಳ ದೊಡ್ಡದಾದಂಥ ಅನುಮಾನ ಬಹಳಷ್ಟು ದಿಲ್ಲಿಯ ಜನರಲ್ಲಿ ಮನೆ ಮಾಡಿತ್ತು. ಏಕೆಂದರೆ ಯಾವ ಅತಿಶಿ ಮರ್ಲೇನಾಗಿ ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಟುಕೊಟ್ಟ ಮೇಲೆ ತಾವು ಹಿನ್ನೆಲೆಯಲ್ಲಿ ನಿಂತು ಸರ್ಕಾರವನ್ನು ನಡೆಸುವುದು, ಈ ಚುನಾವಣೆ ಮುಗಿದ ಮೇಲೆ ಇವರ ಪತ್ನಿಯನ್ನು ಸುನೀತಾ ಭಾಬಿ ಏನಿದ್ದಾರೆ ಅವರನ್ನು ಮುಖ್ಯ ನೆಲೆಗೆ ತೆಗೆದುಕೊಂಡು ಬಂದು ಅವರನ್ನು ಮುಖ್ಯಮಂತ್ರಿ ಮಾಡ್ತಾರೆ ಅನ್ನುವಂಥ ಲೆಕ್ಕಾಚಾರ ಎಲ್ಲರಿಗಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಈಗ ಇವರೇ ಚುನಾವಣೆಗೆ ನಿಲ್ತಾರೆ ಅಂತ ಸ್ಪಷ್ಟವಾಗಿ ಆಮ್ ಆದ್ಮಿ ಪಕ್ಷದ ಮೂಲಗಳು ಹೇಳ್ತಾ ಇದ್ದಾವೆ. ಇವರ ಎದುರುಗಡೆ ಒಂದು ಪ್ರವೇಶ್ ವರ್ಮಾ ನಿಂತಿದ್ದಾರೆ, ಸಾಹಿಬ್ ಸಿಂಗ್ ವರ್ಮಾ ಅವರ ಮಗ, ಮಾಜಿ ಸಂಸತ್ ಸದಸ್ಯ. ಈ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರವೇಶ್ ವರ್ಮಾಗೆ ಟಿಕೆಟನ್ನು ಕೊಡಲಿಲ್ಲ ಭಾರತೀಯ ಜನತಾ ಪಾರ್ಟಿ. ಎಲ್ಲರಿಗೂ ಅಚ್ಚರಿ ಆಯಿತು, ಯಾಕೆ ಈತ ಸೀನಿಯರ್ ಮೋಸ್ಟ್ ಲೀಡ್ರು, ಜೊತೆಗೆ ಈತನಿಗೆ ಹಿನ್ನೆಲೆ ಬೇರೆ ಇದೆ, ಆದ್ದರಿಂದ ಟಿಕೆಟ್ ಕೊಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಆತನನ್ನು ಹಾಗೆ ಉಳಿಸ್ಕೊಂಡಿರೋದ್ರಿಂದ ಈಗ ಈ ಚುನಾವಣೆಯ ಸಂದರ್ಭದಲ್ಲಿ ಇವರನ್ನು ಬಳಸಿಕೊಳ್ಳುವಂಥ ನಿಟ್ಟಿನಲ್ಲಿ ಅವತ್ತು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಕಡೆ ಶೈಲಾ ದೀಕ್ಷಿತ್ ಅವರ ಪುತ್ರ ಸಂದೀಪ್ ದೀಕ್ಷಿತ್ ಕಾಂಗ್ರೆಸ್ನಿಂದ ಚುನಾವಣೆಗೆ ನಿಂತಿದ್ದಾರೆ. ಬಹಳಷ್ಟು ನಿರೀಕ್ಷೆ ಇತ್ತು, ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಎರಡೂ ಅಲಯನ್ಸ್ ಮಾಡ್ಕೋತಾರೆ. ಹೇಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅಲಯನ್ಸ್ ಆಗಿತ್ತೋ ಅದೇ ರೀತಿ ಈ ಬಾರಿಯೂ ಅಲಯನ್ಸ್ ಆಗತ್ತೆ ಅಂತ ಇತ್ತು. ಕೊನೆಗೆ ಒಳಗೊಳಗೆ ಮಾತುಕತೆ ನಡೆಯುತ್ತೆ, ಮಾತುಕತೆಯ ಮಾಹಿತಿಯನ್ನು ಎಲ್ಲಿಯೂ ಬಿತ್ತರಗೊಳಿಸುವುದಿಲ್ಲ. ಆಮ್ ಆದ್ಮಿ ಪಾರ್ಟಿ ನಿರ್ಣಾಯಕವಾದಂಥ ಸೀಟುಗಳನ್ನು ಕಾಂಗ್ರೆಸ್ಸಿಗೆ ಕೊಡಲಿಕ್ಕೆ ಒಪ್ಕೊಳ್ಳೋದಿಲ್ಲ. ಇರೋದು 70 ಸೀಟು, 70 ಸೀಟುಗಳಲ್ಲಿ ಹೆಚ್ಚಿನ ಸೀಟುಗಳನ್ನು ಕಾಂಗ್ರೆಸ್ಸಿಗೆ ಕೊಟ್ಟದ್ದಾದರೆ 36 ಸೀಟುಗಳಿಗಿಂತ ಜಾಸ್ತಿ ಸೀಟ್ ಯಾರಿಗೆ ಬರುತ್ತೋ ಅವರು ಮ್ಯಾಜಿಕ್ ನಂಬರನ್ನು ದಾಟಿದ ಹಾಗೆ. ಆ ರೀತಿ ಕೊಡಲಿಕ್ಕೆ ಒಪ್ಕೊಳ್ಳೋದಿಲ್ಲ. 16 ಸೀಟುಗಳನ್ನು ಮಾತ್ರ ಕೊಡ್ತೀನಿ ಅಂತ ಕಾಂಗ್ರೆಸ್ ಹೇಳ್ಕೊಳ್ಳುತ್ತೆ. 16 ಸೀಟಲ್ಲಿ 16 ಗೆಲ್ಲಲಿಕ್ಕೆ ಆಗೋದಿಲ್ಲ, ನಾವ್ಯಾಕೆ ನಿಲ್ಲಬೇಕು ಅಂತ ಕಾಂಗ್ರೆಸ್ ಹೇಳುತ್ತೆ. ಕಾಂಗ್ರೆಸ್ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ 23 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಹೆಚ್ಚಿನ ಮತಗಳನ್ನು ಪಡೆದಿದೆ, ಹೆಚ್ಚುವರಿ ಮತಗಳಂತ ಅವರು ಲೆಕ್ಕಾಚಾರ ಮಾಡಿಕೊಂಡಿದ್ರು. ಈ ರೀತಿಯದಾದಂಥ ಸರ್ಕಸ್ ನಡೆದು ಕೊನೆಗೆ ಆಮ್ ಆದ್ಮಿ ಪಾರ್ಟಿ ನಿಮ್ಮ ಜೊತೆ ನಮ್ಮ ವ್ಯವಹಾರವಿಲ್ಲ ಅಂತ ಅವ್ರು ಹೇಳ್ತಾರೆ. ಕಾಂಗ್ರೆಸ್ನವರು ಇವ್ರ ಜೊತೆ ಮಾತುಕತೆಯನ್ನು ಆಡಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಕಾಂಗ್ರೆಸ್ಸು ತನ್ನ ಪಾಡಿಗೆ ತಾನು ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾ ಇದೆ. ಪ್ರಾಯಶಃ ಎಲ್ಲ ಟಿಕೆಟ್ಗಳನ್ನು ಕೂಡ ಆಮ್ ಆದ್ಮಿ ಪಾರ್ಟಿಯವರು ಡಿಕ್ಲೇರ್ ಮಾಡಿ ಆಗಿ ಹೋಗಿದೆ, ಕೆಲವು ಸೀಟುಗಳನ್ನು ಹೊರತುಪಡಿಸಿದರೆ ಕೆಲವೊಂದು ಬದಲಾವಣೆಗಳನ್ನು ಅವರು ಮಾಡ್ತಾ ಇದ್ದಾರೆ.
ಈಗಿರುವಂಥ ಸಮಸ್ಯೆಯನ್ನು ಬಹಳ ದೊಡ್ಡದಾಗಿ ಈಗ ಬಿಂಬಿತ ಆಗ್ತಾ ಇರೋದೇನಂತಂದರೆ, ಬಾಂಗ್ಲಾದೇಶಿ ಅಕ್ರಮ ನಿವಾಸಿಗಳೇನು ಬಂದು ದಿಲ್ಲಿಯಲ್ಲಿ ಝಂಡಾ ಊರಿದ್ರಲ್ಲ ಅವರು ಮತ್ತು ರೋಹಿಂಗ್ಯಾಗಳು, ಅವರನ್ನು ಒಕ್ಕಲೆಬ್ಬಿಸುವ ಕೆಲಸವನ್ನು ಅತ್ಯಂತ ತೀವ್ರವಾಗಿ, ಕಠಿಣವಾಗಿ, ಕಾಠಿಣ್ಯಮಯವಾಗಿ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸವನ್ನು ದಿಲ್ಲಿಯ ಪೊಲೀಸರು ಮಾಡ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷದವರು ಏನು ಹೇಳ್ತಾ ಇದ್ದಾರೆ, ನಮ್ಮ ಮತದಾರರನ್ನು ಇವರು ಅಲ್ಲಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ತನ್ಮೂಲಕ ನಮಗೆ ಹೆಂಗಾದರೂ ಮಾಡಿ ಚುನಾವಣೆಯಲ್ಲಿ ಸೋಲಾಗಬೇಕು ಅನ್ನುವುದು ಅವ್ರ ಲೆಕ್ಕಾಚಾರ ಆಗಿದೆ ಅಂತ. ಆದ್ರೆ ಮನೋಜ್ ತಿವಾರಿ ಒಂದು ಮಾತು ಹೇಳ್ತಾರೆ, ಭಾರತೀಯ ಜನತಾ ಪಾರ್ಟಿಯ ಮನೋಜ್ ತಿವಾರಿ, ಆ ರೀತಿ ಇವ್ರು ಏನಾದರೂ ನಾರ್ತ್ ಈಸ್ಟ್ನಿಂದ ಬಂದದ್ದೇ ಆದರೆ, ಈಶಾನ್ಯ ಭಾರತದಿಂದ ಬಂದಂಥ ಜನರೇ ಆಗಿದ್ದರೆ ಅವರು ನಮ್ಮ ಮತದಾರರು ಕೂಡ ಆಗಿರ್ತಾರೆ. ಅಂತ ಮತದಾರರನ್ನು ನಾವು ಯಾಕೆ ಒಕ್ಕಲೆಬ್ಬಿಸೋಣ? ಯಾರ್ಯಾರು ರೋಹಿಂಗ್ಯಾಗಳಿದ್ದಾರೆ, ಯಾರು ಅಕ್ರಮ ವಲಸಿಗರಿದ್ದಾರೆ, ಅವರ ದಾಖಲಾತಿಗಳನ್ನು ನೋಡಿ ನಾವು ಇಲ್ಲಿಂದ ಅವ್ರನ್ನ ಖಾಲಿ ಮಾಡಿಸ್ತಾ ಇದ್ದಾರೆ ಸರ್ಕಾರದವರು ಅಂತ, ಪೊಲೀಸರು ಖಾಲಿ ಮಾಡಿಸ್ತಾ ಇದ್ದಾರೆ ಅಂತ. ವಿಚಿತ್ರ ಏನಪ್ಪಾ ಅಂದರೆ, ಒಂದು 10 by 2 10 ರೂಮಿನ ಒಂದು ಅಡ್ರೆಸ್ಸು, ಉದಾಹರಣೆ ಓಖ್ಲಾ ಅಂತ ಅನ್ಕೊಳ್ಳಿ, ಅಲ್ಲಿ 10 by 10 ಒಂದು ಸೈಜಿನ ಒಂದು ರೂಮು, ಅಲ್ಲಿ ಜಂಗ್ಪುರನೋ ಓಖ್ಲಾನೋ ಯಾವುದೇ ಏರಿಯಾ ಹೇಳಿ, ಜಂಗ್ಪುರದಲ್ಲಿರುವಂಥ ಒಂದು ರೂಮು 10 by 10 room. ಆ 10 by 10 ರೂಮಿನಲ್ಲಿ 140 ಜನರು ಅದೇ ಅಡ್ರೆಸ್ನಲ್ಲಿ ಆಧಾರ್ ಕಾರ್ಡನ್ನು ಹೊಂದಿದ್ದಾರೆ. ಇವರನ್ನು ಅಸಲಿ ಅಂತ ತಿಳ್ಕೋಬೇಕು, ನಕಲಿ ಅಂತ ತಿಳ್ಕೋಬೇಕು? ಒಂದು 10 by 10 ರೂಮಿನ ವಿಳಾಸವನ್ನು ಇಟ್ಕೊಂಡು 140 ಜನ ಆಧಾರ್ ಕಾರ್ಡ್ಗಳನ್ನು, ವೋಟರ್ IDಗಳನ್ನು ಇಟ್ಕೋತಾರೆ ಅಂದರೆ ಇವರು ಯಾರೂ ಅಲ್ಲಿ ನಿವಾಸಿಗಳಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥವರನ್ನು ಈಗ ಡಿಪೋರ್ಟ್ ಮಾಡುವ ಕೆಲಸವನ್ನು, ಅಲ್ಲಿಂದ ಒಕ್ಕಲೆಬ್ಬಿಸುವ ಕೆಲಸವನ್ನು, ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳುವ ಕೆಲಸವನ್ನು ಪೊಲೀಸರು ಅತ್ಯಂತ ಕಠಿಣವಾಗಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಕಾರ್ಯಾಚರಣೆ ನಡೀತಾ ಇದೆ ಅಂದರೆ, ಈಗಾಗಲೇ ಈ ರೀತಿ ನಾರ್ತ್ ಈಸ್ಟಿಂದ ಬಂದಂಥವರೇ ಆಗಿರಬಹುದು ಅವರು ಕೂಡ ಅಲ್ಲಿಂದ ಜಾಗ ಖಾಲಿ ಮಾಡುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಎಲ್ಲಿ ಪೊಲೀಸರು ಬಂದು ತಮ್ಮ ಮೇಲೆ ದಾಳಿ ಮಾಡ್ತಾರೆ ಅನ್ನುವಂಥ ಭಯದಲ್ಲಿ ಎಲ್ಲರೂ ಖಾಲಿ ಜಾಗಗಳನ್ನು, ತಮ್ಮ ತಮ್ಮ ಟೆಂಟ್ಗಳನ್ನು ಖಾಲಿ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಚಾರದ ವೈಖರಿಯನ್ನು ನೋಡಿದರೆ ಪ್ರತಿ ದಿವಸ ಬೆಳಿಗ್ಗೆ ಈಗ ಅರವಿಂದ್ ಕೇಜ್ರಿವಾಲ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದಾರೆ. ಒಂದೊಂದು ಪ್ರದೇಶಕ್ಕೆ ಒಂದೊಂದು ಪ್ರದೇಶಕ್ಕೆ ನಿರಂತರವಾಗಿ ಓಡಾಟವನ್ನು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ತನ್ನ ಸಂಘಟನಾತ್ಮಕವಾಗಿ ಯಾವುದೇ ರೀತಿಯಾದಂಥ ಕಾವನ್ನು ಚುನಾವಣೆಯಲ್ಲಿ ತೋರಿಸ್ತಾ ಇಲ್ಲ. ಈ ಬಾರಿಯಲ್ಲಿ ತ್ರಿಕೋನ ಸ್ಪರ್ಧೆ ಇದೆ ದಿಲ್ಲಿಯಲ್ಲಿ. ಒಂದು ಕಾಂಗ್ರೆಸ್ಸು, ಎರಡನೇದು ಭಾರತೀಯ ಜನತಾ ಪಾರ್ಟಿ, ಮೂರನೇದು ಆಮ್ ಆದ್ಮಿ ಪಾರ್ಟಿ. ಮಜಾ ಅಂದರೆ ಉಳಿದ ಎರಡು ಪಕ್ಷಗಳು ಯಾವೂ ಕೂಡ ಈ ಚುನಾವಣೆಯ ಬಗ್ಗೆ ತುರುಸಿನಲ್ಲಿ ಓಡಾಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಓಡಾಡ್ತಾ ಇಲ್ಲ, ಕಾಂಗ್ರೆಸ್ ಅಂತೂ ಲಿಸ್ಟ್ನಲ್ಲೇ ಇಲ್ಲ. ಕಾಂಗ್ರೆಸ್ಸು ತನ್ನ ಅಸ್ತಿತ್ವವನ್ನೇ ಉಳಿಸ್ಕೊಂಡಿಲ್ಲ. ಇವತ್ತು ಆಮ್ ಆದ್ಮಿ ಪಕ್ಷ ಅಲ್ಲಿ 3 ಬಾರಿ ಸರ್ಕಾರವನ್ನು ನಡೆಸಲಿಕ್ಕೆ ಸಾಧ್ಯ ಆಗಿದ್ದೇ ಕಾಂಗ್ರೆಸ್ಸಿನ ಮತಗಳಿಂದ. ಯಾವುದು ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಅಂತ ಹೇಳಲಾಗ್ತಾ ಇತ್ತು, ವೋಟ್ ಬ್ಯಾಂಕನ್ನು ಸಂಪೂರ್ಣವಾಗಿ ಕಿತ್ತುಕೊಂಡದ್ದು ಕಾಂಗ್ರೆಸ್ ಪಕ್ಷ. 36%, 32% ಮತ್ತು 34%, ಹೀಗೆ 3 ಬಾರಿಯೂ ತನ್ನ ಪರ್ಸೆಂಟೇಜನ್ನು ಭಾರತೀಯ ಜನತಾ ಪಾರ್ಟಿ ಅವತ್ತಿನಿಂದ ಕಾಯ್ಕೊಂಡೇ ಇದೆ. ಸೀಟುಗಳ ಸಂಖ್ಯೆ ಕಡಿಮೆ ಬಂದಿರಬಹುದು, ಆದರೆ ವೋಟ್ ಶೇರಿಂದ ಆ ವೋಟ್ ಶೇರ್ನ ಯಥಾಪ್ರಕಾರವಾಗಿ ಭಾರತೀಯ ಜನತಾ ಪಾರ್ಟಿ ಉಳಿಸ್ಕೊಂಡಿದೆ. ಆದರೆ ಕಾಂಗ್ರೆಸ್ಗೆ ನೇರವಾಗಿ ನಷ್ಟವನ್ನುಂಟು ಮಾಡಿದ್ದು ಆಮ್ ಆದ್ಮಿ ಪಕ್ಷ ಇವತ್ತು ಸಂಪೂರ್ಣವಾಗಿ ದಿಲ್ಲಿಯಲ್ಲಿ ಯಾವುದು ಕಾಂಗ್ರೆಸ್ ಇಷ್ಟು ವರ್ಷದಿಂದ ಅಧಿಕಾರ ಮಾಡ್ಕೊಂಬಂತು, ಇವತ್ತು ಕಾಂಗ್ರೆಸ್ ಸಂಪೂರ್ಣವಾಗಿ ನೆಲಸಮಾಗಲಿಕ್ಕೆ ಕಾರಣ ಆಗಿದ್ದೆ ಆಮ್ ಆದ್ಮಿ ಪಾರ್ಟಿ. ಆದರೆ ಕಾಂಗ್ರೆಸ್ ಸರ್ಕಾರ ಸ್ವತಃ ದಿಲ್ಲಿಯಲ್ಲೇ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯಿಂದ ಹಿಡಿದು ಎಲ್ಲ ವರಿಷ್ಠರೆಲ್ಲರೂ ಇದ್ದರೂ ಕೂಡ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಅವರು ವಿಫಲರಾಗಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂತ ದಿಲ್ಲಿಯ ಬಗ್ಗೆ ಹೇಳಬೇಕು. ಯಾವಾಗಲೂ ಭ್ರಷ್ಟಾಚಾರದ ವಿಷಯವನ್ನು ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದಂಥವರು ಅರವಿಂದ್ ಕೇಜ್ರಿವಾಲ್ ಅವರು. ಅವರು ಭ್ರಷ್ಟರು, ಇವ್ರು ಭ್ರಷ್ಟರು, ಇವ್ರನ್ನ ಜೈಲಿಗೆ ಹಾಕ್ಸ್ತೀನಿ, ಅವ್ರನ್ನ ಜೈಲಿಗೆ ಹಾಕ್ಸ್ತೀನಿ ಅಂತ ಬೆಳಗ್ಗೆ ಎದ್ರು ಒಂದಿಲ್ಲ ಒಂದು ಹಗರಣದ ಬಗ್ಗೆ ಮಾತಾಡ್ತಾ ಇದ್ದಂಥವ್ರು, ಫೈಲ್ ಹಿಡ್ಕೊಂಡು ಓಡಾಡ್ತಾ ಇದ್ದಂಥವ್ರು. ಈ ಬಾರಿಯ ಚುನಾವಣೆಯ ವಿಶೇಷತೆಯನ್ನು ನೋಡಿ, ಮೊದಲನೇದಾಗಿ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ. ಎರಡನೇದ್ದು, ಕಳೆದ ಚುನಾವಣೆಯಲ್ಲಿ 2020ರ ಚುನಾವಣೆಯಲ್ಲಿ ಮಾತನಾಡಿದ ವಿಚಾರ ಏನು ಅಂದರೆ ಅಭಿವೃದ್ಧಿ ಕೆಲಸ. ಅಭಿವೃದ್ಧಿ ಅಂದರೆ ಏನು? ಅವ್ರು ಹೇಳಿದ್ದು, ನಾನು ಯಮುನಾ ನದಿಯ ಸಂಪೂರ್ಣ ನಿರ್ಮಲಗೊಳಿಸ್ತೇನೆ, ಅದನ್ನ ಅಲ್ಲಿರುವಂಥ ಕಲುಷಿತತೆಯನ್ನು, ಪ್ರದೂಷಣೆಯನ್ನು ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿದರು. ಅದನ್ನು ಇಲ್ಲಿವರೆಗೂ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಎರಡನೇದವರು ಇಡೀ ದಿಲ್ಲಿಯ ಎಲ್ಲ ರಸ್ತೆಗಳನ್ನ ಯುರೋಪ್ ಮಾದರಿಯಲ್ಲೇ ಮಾಡ್ತೀನಿ ಅಂತ ಕಳೆದ ಬಾರಿಯ ಚುನಾವಣೆಯಲ್ಲಿ ಕೇವಲ ಮತ್ತು ಕೇವಲ ಅಭಿವೃದ್ಧಿಯ ವಿಚಾರಗಳನ್ನು ಮಾತಾಡಿದರು. ಮೊದಲೇ ಚುನಾವಣೆಯಲ್ಲಿ ಅವರು ಭ್ರಷ್ಟಾಚಾರದ ವಿಚಾರವನ್ನು ಮಾತಾಡಿದರು. ಭ್ರಷ್ಟಾಚಾರ ವಿರುದ್ಧವಾಗಿ ಮಾತನಾಡಿದ ವ್ಯಕ್ತಿ ಇವತ್ತು ಭ್ರಷ್ಟಾತಿ ಭ್ರಷ್ಟ ಅಂತ ದಿಲ್ಲಿಯ ಜನ ಅವ್ರ ಬಗ್ಗೆ ಮಾತಾಡ್ಕೋತಾ ಇದ್ದಾರೆ. ಎರಡನೇದ್ದು, ಅಭಿವೃದ್ಧಿ ಕೆಲಸಗಳ ಬಗ್ಗೆ ಕಳೆದ ಚುನಾವಣೆಯಲ್ಲಿ ಮಾತಾಡಿದ್ದು ಅಭಿವೃದ್ಧಿಯ ಒಂದೇ ಒಂದು ಕೆಲಸವನ್ನು ಮಾಡಿಲ್ಲ ಅಂತ ಸ್ವತಃ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಒಪ್ಕೊಂಡ್ಬಿಟ್ರು. ಕಳೆದ ಬಾರಿ ನಾನು ಹೇಳ್ಕೊಂಡಂತ ಯಾವುದೇ ಇದನ್ನು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಈ ಬಾರಿ ನನ್ನನ್ನು ಆಯ್ಕೆ ಮಾಡಿ ಚುನಾಯಿತನನ್ನಾಗಿಸಿ ನಿಮ್ಮ ಸೇವೆ ಮಾಡ್ತೀನಿ ಅಂತ ಹೇಳ್ಕೊಂಡ್ರು. ಅದಕ್ಕೆ ಈ ಬಾರಿ ಇವರ ಲೆಕ್ಕಾಚಾರ ಹೇಗಿದೆ ಅಂದರೆ, ಈ ಬಾರಿ ಕೇವಲ ಮತ್ತು ಫ್ರೀ ಬೀಸ್ ಮೂಲಕಲೇ ಗೆಲ್ಲಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದಾರೆ. ಅದನ್ನು ಶುರು ಮಾಡಿದ್ದು ಹೇಗೆ ಅಂದರೆ, ಆಟೋ ಡ್ರೈವರ್ ಅವ್ರ ಮಗಳ ಮದುವೆ ಇದ್ದರೆ ದುಡ್ಡು ಕೊಡ್ತೀನಿ ಅಂತ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಶುರು ಮಾಡಿದವರು ಹೇಗೆ ಹಿರಿಯ ನಾಗರಿಕ ವೈದ್ಯಕೀಯ ಸೌಲಭ್ಯ ಇದೆ ಅಂತ ಆಯುಷ್ಮಾನ್ ಯೋಜನೆ ಇದೆ, ಪ್ರಧಾನಮಂತ್ರಿ ಯೋಜನೆ ಇದೆಯೋ ಅದನ್ನು ಇನ್ನಷ್ಟು ಕಡಿತಗೊಳಿಸಿ 60 ವರ್ಷದಿಂದನೇ ಎಲ್ಲರಿಗೂ ಉಚಿತ ವೈದ್ಯಕೀಯ ಸೇವೆ ಅಂತ ಹೊಸ ಸ್ಕೀಮನ್ನು ಅನೌನ್ಸ್ ಮಾಡಿದ್ದಾರೆ. ಆಯುಷ್ಮಾನ್ ಸ್ಕೀಮನ್ನು ಇವರು ಅನುಷ್ಠಾನ ಮಾಡಲೇ ಇಲ್ಲ ದಿಲ್ಲಿಯಲ್ಲಿ. ನೋಡಿ ಎಂಥ ವಿಚಿತ್ರ ಇದೆ ಅಂತಂದರೆ, ಅರವಿಂದ್ ಕೇಜ್ರಿವಾಲ್ ಇಲ್ಲಿವರೆಗೂ ಒಂದೇ ಒಂದು ಹೊಸ ಸ್ಕೂಲನ್ನು ಪ್ರಾರಂಭ ಮಾಡಿಲ್ಲ, ಇಲ್ಲಿವರೆಗೂ ದಿಲ್ಲಿಯಲ್ಲಿ ಒಂದೇ ಒಂದು ಆಸ್ಪತ್ರೆಯನ್ನು ಮಾಡಿಲ್ಲ. ಇವರು ಮಾಡಿದ್ದು ಮೊಹಲ್ಲಾ ಕ್ಲಿನಿಕ್ ಅಂತ. ಯಾವ ಕ್ಲಿನಿಕ್ನಲ್ಲಿ ವೈದ್ಯರೂ ಇಲ್ಲ, ಔಷಧೋಪಚಾರಗಳು ಇಲ್ಲ. ಈಗ ಯಾವ ಫ್ರೀ ಬಿನಲ್ಲಿ ಇವರು ಉಚಿತ ನೀರು, ಉಚಿತ ವಿದ್ಯುತ್ತು, ಉಚಿತ ಬಸ್ ಪ್ರವಾಸ ಅಂತ ಹೇಳ್ತಾ ಇದ್ರು, ಅವು ಈ ಬಾರಿ ಸವಕಲು ನಾಣ್ಯ ಆಗಿದ್ದಾವೆ ಅಂತ ಹೊಸ ಹೊಸ ಐಡಿಯಾಗಳನ್ನು ಮಾಡಿದ್ದಾರೆ. ನಿನ್ನೆ ಒಂದು ಹೊಸ ಸ್ಕೀಮನ್ನು ಅನೌನ್ಸ್ ಮಾಡಿದ್ದಾರೆ. ಯಾರು ದಿಲ್ಲಿಯಲ್ಲಿ ವಾಸ ಮಾಡುವಂಥ ದಲಿತ ವಿದ್ಯಾರ್ಥಿಗಳಿದ್ದಾರೋ ಅವರು ವಿದೇಶದಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಸ್ಕಾಲರ್ಶಿಪ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲೇ ಇರಲಿ ಅವರು, ಅವ್ರಿಗೆ ವ್ಯಾಸಂಗಕ್ಕೆ ದುಡ್ಡನ್ನು ಕೊಡ್ತಾರಂತೆ. ಅಂದರೆ ಸಂಪೂರ್ಣವಾಗಿ ಬಿಟ್ಟಿ ಭಾಗ್ಯದ ಮೇಲೆ ಈ ಬಾರಿಯ ಚುನಾವಣೆಯನ್ನು ತಾನು ನಿರ್ವಹಿಸಬೇಕು, ಗೆಲ್ಲಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಯಾವ ರೀತಿಯ ಟಕ್ಕರ್ ಇವರು ಕೊಡುತ್ತೆ, ಕಾಂಗ್ರೆಸ್ ಏನಾದರೂ ಪ್ರಯತ್ನ ಮಾಡುತ್ತಾ, ಅದ್ರ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.